Mobileನಲ್ಲಿ Video ನೋಡಿ time waste ಮಾಡಬೇಡಿ. ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಸಂಪಾದನೆ ಮಾಡಿ. ಹೌದು, ನಿಮ್ಮ ಮೊಬೈಲ್ನಲ್ಲೇ ನೀವು ವಿಡಿಯೋ ಮಾಡಿ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಅದು ಹೆಂಗೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ, ಓಕೆನಾ? ಸೊ ಈ ವಿಡಿಯೋನ ಲಾಸ್ಟ್ ಗಂಟೆ ನೋಡಿ, ಅವಾಗೆ ನಿಮ್ಗೆ ಗೊತ್ತಾಗೋದು ಹೆಂಗೆ ನಾನು ವಿಡಿಯೋ ಮಾಡಿ ನಾವು ಯೂಟ್ಯೂಬಿಂದ ಸಂಪಾದನೆ ಮಾಡೋದು ಅಂತ, ಓಕೆನಾ? So earn money from YouTube, ಯೂಟ್ಯೂಬಿಂದ ದುಡ್ಡು ಮಾಡೋದು ಹೆಂಗೆ ಅಂತ ಈ ಥರ ಹೇಳ್ಕೊಡ್ತೀನಿ ನಾನು. So know how to do video, ನಿಮ್ಗೆ ಗೊತ್ತಿರುತ್ತೆ ವಿಡಿಯೋ ಮಾಡೋದು ಹೆಂಗೆ ಅಂತ. ನಾರ್ಮಲಿ ನೀವು ನಿಮ್ಗೆ ಏನು ಇಂಟ್ರೆಸ್ಟ್ ಇದೆಯೋ ಅದು ವಿಡಿಯೋ ಮಾಡ್ಬೋದು. ಅಂದರೆ ನಿಮ್ಗೆ ಎಜುಕೇಷನ್ ಬಗ್ಗೆ ಇಂಟ್ರೆಸ್ಟ್ ಇದೆಯಾ, ಎಜುಕೇಷನ್ ವಿಡಿಯೋ ಮಾಡ್ಬೋದು. ಅಥವಾ ನೀವು ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ, ನೀವು ಅಡುಗೆ ವಿಡಿಯೋ ಮಾಡ್ಬೋದು. ಅಥವಾ ನೀವು ಬೇರೆ ಕಡೆ ಟ್ರಾವೆಲಿಂಗ್ ಅಂದರೆ ನೀವು ಬೇರೆ ಬೇರೆ ಊರು ತಿರುಗುವಂಥ ಇಂಟ್ರೆಸ್ಟ್ ಇದೆಯಾ, ನೀವು ಅಲ್ಲಿ ಊರಿಗೆ ಹೋಗಿ ಅಲ್ಲಿರುವಂಥ ಇನ್ಫಾರ್ಮೇಷನ್ನ ಕೊಡ್ಬೋದು. ಸೊ ಆ ಥರ ವಿಡಿಯೋ ಮಾಡ್ಬೋದು. ಸೊ ನೀವು ವಿಡಿಯೋ ಮಾಡೋದಕ್ಕೆ ಈಸಿ, ಏನೋ ಒಂದು ವಿಡಿಯೋ ಮಾಡ್ಬೋದು ಅಂದ್ಕೊಳ್ಳಿ, ವಿಡಿಯೋ ಅಂತೂ ಮಾಡ್ಬೋದು. ಸೊ ನೀವು ವಿಡಿಯೋ ಮಾಡಾದಮೇಲೆ ಅಪ್ಲೋಡ್ ಮಾಡಬೇಕಲ್ಲ, ಯೂಟ್ಯೂಬಲ್ಲಿ ಹಾಕಬೇಕಲ್ಲ, ಅದು ಹೆಂಗೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ, ಓಕೆನಾ? So how to upload video in YouTube. So ಇವಾಗ ನೋಡೋಣ, ಯೂಟ್ಯೂಬಿಂದ ದುಡ್ಡು ಮಾಡೋದು ಗೊತ್ತು, I mean ದುಡ್ಡು ಮಾಡೋದು ಹೆಂಗೆ, ದುಡ್ಡು ಮಾಡಬಹುದು ಅಂತ ಗೊತ್ತಾಯಿತು. ಸೊ ವಿಡಿಯೋ ಹೆಂಗೆ ಹಾಕೋದು ಯೂಟ್ಯೂಬಲ್ಲಿ ಹೇಳ್ಕೊಡ್ತೀನಿ ಬನ್ನಿ, ಓಕೆನಾ? ಇವಾಗ ಯಾವುದೋ ಒಂದು ವಿಡಿಯೋ ಮಾಡಿದ್ದೀರ ಅಂದ್ಕೊಳ್ಳಿ, ನಾನು ಯಾವುದೋ ಒಂದು ವಿಡಿಯೋ ಸ್ಯಾಂಪಲಿಗೆ ಮಾಡಿದ್ದೀನಿ. ಸೊ ಆ ವಿಡಿಯೋನ ಹೆಂಗೆ ಯೂಟ್ಯೂಬ್ಗೆ ಹಾಕೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಗೂಗಲ್ ಕ್ರೋಮ್ಗೆ ಹೋಗ್ಬಿಡೋಣ, ಓಕೆನಾ? ಗೂಗಲ್ ಕ್ರೋಮ್ ಗೊತ್ತಲ್ವಾ, ಕ್ರೋಮ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಗೊತ್ತಲ್ಲ. ಗೂಗಲ್ ಕ್ರೋಮ್ಗೆ ಹೋದ್ರೆ ನಿಮ್ಗೆ ನಾರ್ಮಲಿ ಈ ರೀತಿ ಪೇಜ್ ಬರುತ್ತೆ, ಸರ್ಚ್ ಅಂತ ಬರುತ್ತೆ, ಕರೆಕ್ಟ್ ಅಲ್ವಾ? ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಹಿಂಗೆ ಒತ್ಬಿಟ್ಟು ಯೂಟ್ಯೂಬ್ ಸ್ಟುಡಿಯೋ ಅಂತ ಒತ್ತೋಣ. YOUTUBE YouTube studio ಅಂತ ಕಾಣಿಸ್ತಾ, ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡ್ಕೊಳ್ಳೋಣ. ಯೂಟ್ಯೂಬ್ ಸ್ಟುಡಿಯೋನ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ, ಓಕೆನಾ? ಈ ರೀತಿ ಪೇಜ್ ಓಪನ್ ಆದಾಗ ನಿಮಗೆ ಮೇಲ್ ID ಇರುತ್ತಲ್ವಾ, ಇದೇ ಮೇಲ್ ID YouTube ನೀವು ವಿಡಿಯೋ ಹಾಕ್ಬೇಕಂದ್ರೆ ಅದೇ ಮೇಲ್ ಐಡಿಲಿ. ಇವಾಗ ನಾನು ನಂದು ಬೇರೆ ಮೇಲ್ ID ಇದೆ, ಏನು ಅಂತ ಹೇಳಿದ್ರೆ ನಂದು Gold Janardhan YouTube channel ಅಲ್ವಾ, ಸೊ Gold Janardhan Investor ಅಲ್ವಾ, ಆ ಇಮೇಲ್ ಐಡಿನ ಲಾಗಿನ್ ಮಾಡ್ಕೊತೀನಿ, ಓಕೆನಾ? ಇಲ್ಲಿ ಇಮೇಲ್ ಐಡಿ ಲಾಗಿನ್ ಮಾಡ್ಕೊಂಡ I mean login ಮಾಡ್ಕೊಂಡು ಹೋಗೋ ಟೈಮಲ್ಲಿ ತಿರ್ಗಾ ಕೇಳ್ತಾ ಇದೆ ಯೂಟ್ಯೂಬ್ ಸ್ಟುಡಿಯೋಗೆ ಲಾಗಿನ್ ಆಗಿ ಅಂತ. ನಾನು ತಿರ್ಗಿ ಯೂಟ್ಯೂಬ್ ಸ್ಟುಡಿಯೋ ಲಾಗಿನ್ ಆಗ್ತೀನಿ. ಸೊ ಓಪನ್ ಆಯಿತಾ, ಯೂಟ್ಯೂಬ್ ಸ್ಟುಡಿಯೋ ಅಂತ ಲಾಗಿನ್ ಆಗಿ ಏನು ಕೇಳ್ತಾ ಇದೆ. ಇದು ಮೊಬೈಲ್ I mean ಇವಾಗ ಇದನ್ನು ನಾವು ಡೆಸ್ಕ್ಟಾಪ್ ಮೋಡ್ ಹಾಕ್ಬಿಡೋಣ. ನಾನು ಡೆಸ್ಕ್ಟಾಪ್ ಮೋಡ್ ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಮೂರು ಲೈನ್ ಕಾಣಿಸ್ತಿದೆಯಲ್ಲ, ಮೂರು ಲೈನ್ ಕಾಣಿಸ್ತಾ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮಗೆ ಡೆಸ್ಕ್ಟಾಪ್ ಮೋಡ್ ಅಂತ ಕಾಣಿಸ್ತಿದೆಯಾ, ಈ ಡೆಸ್ಕ್ಟಾಪ್ ಮೋಡ್ಗೆ ಹೋಗ್ಬಿಡೋಣ. ಏನಕ್ಕೆ ಅಂತ ಹೇಳಿದ್ರೆ ನಮಗೆ ಆವಾಗಲೇ ಯೂಟ್ಯೂಬಲ್ಲಿ ನಮಗೆ ಕ್ಲೀನಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು, ಅಂದರೆ ಹೆಂಗೆ ಅಪ್ಲೋಡ್ ಮಾಡೋದು ಹೆಂಗೆ, ಅಂದರೆ ಆ ಎಲ್ಲ ಆಪ್ಷನ್ಸು ನಮ್ಗೆ ಗೊತ್ತಾಗುತ್ತೆ. ಇದು ಮೊಬೈಲ್ ಮೋಡ್ ಬೇಡ, ಡೆಸ್ಕ್ಟಾಪ್ ಮೋಡ್. ಇಲ್ಲಿ ಕ್ಲಿಕ್ ಮಾಡಿ, ಈ ಒಂದ್ಸತಿ ನೋಡಿಸ್ಬಿಡ್ತೀನಿ. ಈ ಮೂರು ಚುಕ್ಕಿ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ಒಂದು ಆಪ್ಷನ್ಸ್ ಎಲ್ಲ ಬರುತ್ತಲ್ಲ, ಡೆಸ್ಕ್ಟಾಪ್ ಮೋಡ್ ಅಂದರೆ ನಿಮಗೆ ಕಂಪ್ಯೂಟರಲ್ಲಿ ಹೆಂಗೆ ಕಾಣಿಸುತ್ತೋ ಅದೇ ಆ ರೀತಿ ಕಾಣಿಸುತ್ತೆ. ಡೆಸ್ಕ್ಟಾಪ್ ಮೋಡ್ ಕ್ಲಿಕ್ ಮಾಡಿಕೊಂಡ್ರೆ ಲ್ಯಾಪ್ಟಾಪಲ್ಲಿ ಅಥವಾ ಕಂಪ್ಯೂಟರಲ್ಲಿ ಕ್ಲಿಕ್ ಹೆಂಗೆ ಕಾಣಿಸುತ್ತೋ ಹಂಗೆ ಕಾಣಿಸುತ್ತೆ. ಸೊ ಕಾಣಿಸ್ತಾ? ಇವಾಗ ಸ್ವಲ್ಪ ಝೂಮ್ ಮಾಡಿ ನಿಮ್ಗೆ ಗೊತ್ತಾಗೋದಕ್ಕೆ ಝೂಮ್ ಮಾಡ್ತೀನಿ. ಯೂಟ್ಯೂಬ್ ಸ್ಟುಡಿಯೋ ಲಾಗಿನ್ ಅಂತ ಬಂತ, ನಾನು ಅದು ಕ್ಲಿಕ್ ಮಾಡ್ಕೊತೀನಿ, ಯೂಟ್ಯೂಬ್ ಸ್ಟುಡಿಯೋ ಲಾಗಿನ್ ಅಂತ.
ಸೊ ಇವಾಗ ಹೆಂಗೆ ಯೂಟ್ಯೂಬಲ್ಲಿ ವಿಡಿಯೋ ಹಾಕೋದು ಅಂತ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಓಕೆ, ಇವಾಗ ನಂದು ಚಾನಲ್ ಓಪನ್ ಆಗ್ತಿದೆ, Gold Janardhan Investor channel open ಆಯಿತು, ಓಕೆನಾ? ನೋಡಿ, ಇದು ನಂದು ಲಾಸ್ಟ್ ವಿಡಿಯೋ ಹಾಕಿದ್ದು, ಲಾಸ್ಟ್ ಕೊನೆ ವಿಡಿಯೋ ಅಂದರೆ 3 ದಿನ ಬ್ಯಾಕು, 4 ಡೇಸ್ ಬ್ಯಾಕು, 4 ದಿನ ಮುಂಚೆ ವಿಡಿಯೋ ಹಾಕಿದ್ದೆ. ಇವಾಗ ನಾನು ವಿಡಿಯೋ ಹಿಂಗೆ ಬರುತ್ತೆ, ಹಿಂಗೆ ಓಪನ್ ಆಗುತ್ತೆ. ಇಲ್ಲಿ ಸ್ವಲ್ಪ ಝೂಮ್ ಮಾಡಿ, ಇಲ್ಲಿ ತಗೊಳ್ಳಿ, ಇಲ್ಲಿ ಕ್ರಿಯೇಟ್ ವಿಡಿಯೋ ಅಂತಿದೆಯಾ, ಕ್ರಿಯೇಟ್ ಅಂತಿದೆಯಾ, ವಿಡಿಯೋ ಕ್ರಿಯೇಟ್ ಮಾಡಬೇಕಲ್ವಾ? ಇವಾಗ ಆ ಆಪ್ಷನ್ ಹತ್ರ ಕ್ಲಿಕ್ ಮಾಡ್ಕೊತೀನಿ ನೋಡಿ, ಆ ಕ್ರಿಯೇಟ್ ಅಂತಿದೆಯಲ್ವಾ, ಇನ್ನೊಂದ್ಸತಿ ನೋಡ್ಸ್ಕೊಂಡ್ರಿ, ಕ್ರಿಯೇಟ್ ಅಂತಿದೆಯಲ್ಲ, ಕ್ರಿಯೇಟ್ ವಿಡಿಯೋ ಹಾಕ್ಬೇಕು ಇವಾಗ ನಾನು. ಸೊ ಕ್ರಿಯೇಟ್ ಅಥವಾ ಕ್ರಿಯೇಟ್ ಆಗಿದ್ದರೆ ಅಪ್ಲೋಡ್ ಮಾಡಬೇಕು. ಸೊ ಕ್ರಿಯೇಟ್ ಆಗಿದೆ, ಅಪ್ಲೋಡ್ ಅಂತಿದೆಯಾ, ಅಪ್ಲೋಡ್ ವಿಡಿಯೋ ಅಂತಿದೆಯಾ, ಕಾಣಿಸ್ತಿದೆಯಾ? ಅಪ್ಲೋಡ್ ವಿಡಿಯೋ, ಗೋ ಲೈವು ಅಂತೆಲ್ಲ ಇದೆಯಾ? ನಾವು ವಿಡಿಯೋ ಮಾಡ್ಕೊಂಡಿದ್ದೀವಿ, ಅಪ್ಲೋಡ್ ಮಾಡಬೇಕು ಅಂತ ಆಪ್ಷನ್ ಕೊಟ್ಟು ಕ್ಲಿಕ್ ಮಾಡ್ಕೊಳ್ಳೋಣ, ಓಕೆನಾ? ಲೋಡ್ ಆಗ್ತಾಯಿದೆ, ಸ್ವಲ್ಪ ಸ್ಲೋ. ಓಕೆ, ಇವಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಂದರೆ ಸೆಲೆಕ್ಟ್ ಎ ಫೈಲ್ ಅಂತ, ಓಕೆನಾ? ಸೆಲೆಕ್ಟ್ ಎ ಫೈಲ್ ಅಂತ ಓಪನ್ ಆಗುತ್ತೆ. ಸೊ ನಾವು ಫೈಲ್ ಸೆಲೆಕ್ಟ್ ಮಾಡಬೇಕಾಗುತ್ತೆ ಇವಾಗ, ಮಾಡ್ಕೊಳೋಣ. ಸೆಲೆಕ್ಟ್ ಎ ಫೈಲ್ ಕ್ಲಿಕ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಫೈಲ್ ಅಂದಾಗ ಕ್ಲಿಕ್ ಮಾಡಿದ ತಕ್ಷಣ ಓಪನ್ ಆಯಿತಾ, ಮೀಡಿಯಾ ಅಂತ ಓಪನ್ ಆಯಿತು. ಸೊ ಮೀಡಿಯಾ ಅಂತ ಓಪನ್ ಮಾಡಿ ನಾನು ಯಾವ ವಿಡಿಯೋ ರೆಡಿ ಮಾಡ್ಕೊಂಡಿದ್ದೀನೋ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಈಗ. ಜಸ್ಟ್ ಫಾರ್ ಎಕ್ಸಾಂಪಲ್ ವಿಡಿಯೋಗೆ ಹೋದೆ, ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿದ್ದೀನಿ, ಓಕೆ ಅಲ್ವಾ? ಈ ವಿಡಿಯೋ ಮಾಡಿದೆ. ಸೊ ಇವಾಗ ನಾನು ಅದನ್ನು ಕ್ಲಿಕ್ ಮಾಡ್ಕೊತೀನಿ, ಓಕೆನಾ? ಸೊ ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ, ಒಂದೆರಡು ನಿಮಿಷ ಆಗುತ್ತೆ ಅಪ್ಲೋಡ್ ಆಗೋದಕ್ಕೆ, ಒಂದೆರಡು ನಿಮಿಷ ಆಗುತ್ತೆ, ತಡ್ಕೊಳ್ಳಿ. ಓಕೆನಾ? ಇವಾಗ ಇದು ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ, ಆಗಲಿ. ನೋಡಿ ಇಲ್ಲಿ ಒಂದು ಸೆಕೆಂಡ್, ಇಲ್ಲ ಕೊನೆಗೆ ಬಂದರೆ ಇಲ್ಲಿ ನೋಡಿ ಅಪ್ಲೋಡ್ ಕಂಪ್ಲೀಟ್ ಅಂತ ಬರ್ತಿದೆ, ಪ್ರೊಸೆಸಿಂಗ್ ಅಂತ ಬರ್ತಿದೆ, ಆಗಲಿ. ಸೊ ಅದಕ್ಕೆ ಆ ವಿಡಿಯೋ ಅಂತೂ ಅಪ್ಲೋಡ್ ಆಗ್ತಾ, ಇದು ಕೌಂಟ್ ಆಗ್ತಾ ಇರುತ್ತೆ. ಒಂದು ಸೆಕೆಂಡ್, ಎಷ್ಟು ಅಪ್ಲೋಡ್ ಆಗಿದೆ ಅಂತ ಕೌಂಟ್ ಆಗ್ತಾ ಇರುತ್ತೆ. 12 ನಿಮಿಷ ಬಾಕಿ ಇದೆ ಅಂತ ಬರ್ತದೆ, ಪ್ರೊಸೆಸಿಂಗಲ್ಲಿದೆ, ಓಕೆನಾ? ಇವಾಗ ಅದರಲ್ಲಿ ಏನೇನು ಆಪ್ಷನ್ ಇದೆ ನೋಡೋಣ. ನಾವು ಟೈಮ್ ಇದೆಲ್ಲ ಕೊಡಬೇಕಲ್ವಾ, I mean details ಎಲ್ಲ ಕೊಡಬೇಕಲ್ಲ, ಏನು ವಿಡಿಯೋ ಅಂತೇಳಿ. ಇವಾಗ ನಾನು ಜಸ್ಟ್ ಇದನ್ನು ಈ ವಿಡಿಯೋನ how to do video ಅಂತ ಕೊಟ್ಬಿಡ್ತೀನಿ. ಜಸ್ಟ್ ನೇಮ್ ಕೊಡ್ತಾಯಿದ್ದೀನಿ, how to upload video in YouTube ಅಂತ ಕೊಟ್ಟೆ, ಓಕೆನಾ? ಏನೋ ಡೀಟೇಲ್ಸ್ ಅಂದರೆ ಇದು ಟೈಟಲು, ಅದಾದಮೇಲೆ ಡಿಸ್ಕ್ರಿಪ್ಷನ್ ಅಂತ ಬರುತ್ತಲ್ಲ, ಆ ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಏನು ಬೇಕಾದರೂ ಬರ್ಕೊಬೋದು, ಡೀಟೈಲಾಗಿ ಬರ್ಕೊಬೋದು. How to make video. ನೋಡಿ ಒಂದು ಸೆಕೆಂಡ್, ನಾನು ಜಸ್ಟ್ ನಿಮಗೆ how to Upload video in YouTube to earn money ಸುಮ್ಮನೆ ಹಂಗೆ ಹಾಕ್ತೀನಿ. ಏನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕಂಪ್ಲೀಟ್ ಡೀಟೇಲಾಗಿ ಕೊಡಬೇಕಾಗತ್ತೆ, ಕೊಡಿ. ನಾನು ಸುಮ್ಮನೆ ಇವಾಗ ನಿಮ್ಗೆ ನೋಡ್ಸೋದಕ್ಕೋಸ್ಕರ ನಾನು ಟೈಪ್ ಮಾಡ್ತಾಯಿದ್ದೀನಿ. ಓಕೆ, ನೀವು ಡೀಟೇಲಾಗಿ ಕೊಡ್ಬೋದು. ಎಷ್ಟು ಕೊಡ್ಬೋದು ಅಂತ ಹೇಳಿದ್ರೆ ನೋಡಿ, 5000 ಅಕ್ಷರಗಳು ಕೊಡ್ಬೋದು. ಇದರಲ್ಲಿ 5000 ಅಕ್ಷರಗಳು ಬರಿಬೋದು. ಇದರಲ್ಲಿ ಬಂದು ಬರೀ 100 ಅಕ್ಷರಗಳು ನೋಡಿ, 100 ಅಕ್ಷರ ಬರಿಬೋದು ಅಷ್ಟೇ. ಓಕೆನಾ? ಓಕೆ, ಗೊತ್ತಾಯ್ತಲ್ವಾ? ಇದು ಟೈಟಲ್ ಅಂತಾರೆ, ಇದನ್ನ ಟೈಟಲ್ 100 ಅಕ್ಷರಗಳು ಬರಿಬೋದು. ಅಯ್ಯೋ, ಒಂದು ಸೆಕೆಂಡ್.
ಬೆಚ್ಚುಡೆ.
ಇದು ಮೇಲ್ಗಡೆ ಟೈಟಲ್ ಅಂತಿದೆಯಲ್ಲ, ಅದರಲ್ಲಿ 100 ಅಕ್ಷರಗಳು ಬರಿಬೋದು. ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ 5000 ಅಕ್ಷರಗಳು ಬರಿಬೋದು. ಇವಾಗ ಇದಾದಮೇಲೆ ತಮ್ನೈಲ್ ಅಂತಿದೆಯಲ್ಲ, ತಮ್ನೈಲ್ ಅಂತ ಹೇಳಿದ್ರೆ ನಿಮಗೆ ನಾವು ಕ್ರಿಯೇಟ್ ಮಾಡಿರ್ತೀವಲ್ಲ ತಮ್ನೈಲ್, ಅಂದರೆ ನೀವು ವಿಡಿಯೋ ಯೂಟ್ಯೂಬ್ ಹೋಗಿದ ತಕ್ಷಣ ವೀಡಿಯೋಸ್ ಎಲ್ಲ ಬರುತ್ತಲ್ಲ, ಅಂದರೆ ವಿಡಿಯೋ ಮೇಲ್ಗಡೆ ಬ್ಯಾನರ್ ಥರ ಬರುತ್ತಲ್ಲ, ಇದು ಯಾವ ಥರ ವಿಡಿಯೋ ಅಂದರೆ ಇದು ಏನು ಇನ್ಫಾರ್ಮೇಷನ್ ವಿಡಿಯೋ ಅಂತ ನೀವು ಒಂದು ಫೋಟೋ ಫಸ್ಟ್ ಆ ಫೋಟೋ ಅಂತಾನೆ ಕ್ಲಿಕ್ ಮಾಡೋದು. ನೀವು ಫೋಟೋ ಕ್ಲಿಕ್ ಮಾಡಿ ಆಮೇಲೆ ತಾನೇ ವಿಡಿಯೋ ನೋಡೋದು ಅದು. ಓಕೆನಾ? ಅದು ನಾವು ಸೆಟ್ ಮಾಡ್ಕೊಂಡಿದ್ರೆ ಇವಾಗ ನೋಡಿ, ನಾನು ಇವಾಗ ನಾನು ಸೆಟ್ ಮಾಡ್ಕೊಂಡಿದ್ರೆ ನಾನು ಕೊಡ್ಬೋದು. ನಾನು ಯಾವುದು ಸೆಟ್ ಮಾಡ್ಕೊಂಡಿಲ್ಲ ಆ ಥರ ವಿಡಿಯೋ. ಸೊ ನಾನು ಸೆಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಟೋ ಜನ್ರೇಟ್ ಅಂತಿದೆಯಲ್ಲ, ಆಟೋ ಜನ್ರೇಟ್ ಕೊಟ್ಟರೆ ಎಲ್ಲ ಯೂಟ್ಯೂಬಲ್ಲೇ ಒಂದು ತಗೊಳುತ್ತೆ ಯಾವ ಥರ ವಿಡಿಯೋ, ಯಾವ ಥರ. ಆದರೆ ನನ್ನ ವಿಡಿಯೋ ನೋಡಿನೇ ಸೆಲೆಕ್ಟ್ ಮಾಡ್ಕೊಂಬಿಡುತ್ತೆ, ಅಂದರೆ ಆಟೋಮೆಟಿಕ್ಕಾಗಿ ಜನ್ರೇಟ್ ಮಾಡುತ್ತೆ. ನನ್ನ ವಿಡಿಯೋದಲ್ಲಿ ಏನು ಫೋಟೋಸ್ ಇದೆಯೋ ಅದನ್ನೇ ಯೂಟ್ಯೂಬು ಜನ್ರೇಟ್ ಮಾಡಿರುತ್ತೆ. ನಾನು ಜಸ್ಟ್ ಸುಮ್ಮನೆ ಇದು ಟೈಪ್ ಮಾಡ್ಕೊತೀನಿ.
ಏ, ಅವನೇನು ಬೇಕಂತ ಮಾಡ್ತಾನ? ಹಾಂ.
ಓಕೆನಾ? ಇದು ಸೆಲೆಕ್ಟ್ ಮಾಡ್ಕೊತೀನಿ. ಓಕೆ, ಇವಾಗ ಡನ್ ಅಂತ ಕೊಟ್ಕೊತೀನಿ. ಓಕೆ, ಸೆಲೆಕ್ಟ್ ಆಯಿತು. ಇವಾಗ 3 ಸೆಲೆಕ್ಟ್ ಆಯಿತು. ಏನೇನು ಟೈಟಲ್ಲು ಟೈಪ್ ಮಾಡಿಕೊಂಡೆ, ಡಿಸ್ಕ್ರಿಪ್ಷನ್ನು ಟೈಪ್ ಮಾಡಿಕೊಂಡೆ, ತಮ್ನೈಲು ಕ್ರಿಯೇಟ್ ಮಾಡಿಕೊಂಡೆ. ಓಕೆನಾ? ಇವಾಗ ಪ್ಲೇಲಿಸ್ಟು ನಾವು ಸೆಲೆಕ್ಟ್ ಮಾಡ್ಕೊಬೋದು. ಪ್ಲೇಲಿಸ್ಟು ಅಂದರೆ ನಾವು ಆಪ್ಷನ್ನಾಗ ಇದು ಮಾಡ್ಕೊಬೋದು. ಈ ನ್ಯೂ ಪ್ಲೇಲಿಸ್ಟ್ಗೋಸ್ಕರ ನ್ಯೂ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿ ಅದಕ್ಕೆ ಬರ್ಕೊಬೋದು, ಇದು ಯಾವ ರೀತಿ ಇನ್ಫಾರ್ಮೇಷನ್ನು ಅಂತ ಪ್ಲೇಲಿಸ್ಟು. ಓಕೆನಾ? ಇದನ್ನ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಅಂದ್ಕೊಳ್ಳಿ ಸದ್ಯಕ್ಕೆ. ಅದಕ್ಕೆ ಇದು ಬಂದು ಕಿಡ್ಸ್ ಕಂಟೆಂಟಾ ಅಥವಾ ನಾರ್ಮಲ್ ಕಂಟೆಂಟಾ, ಅಂದರೆ it is ಇದು ಮಕ್ಳಿಗೆ ಮಾಡ್ತಾಯಿದ್ದೀರಾ ಅಥವಾ ಮಕ್ಳಿಗಲ್ವಾ ಅಂತೆಲ್ಲ ಕ್ಲಿಕ್ ಮಾಡ್ಕೊಬೇಕು. ಇದು ಮಕ್ಳಿಗಲ್ಲ ಏನೋ. ಓಕೆನಾ? ಹಂಗೆ ಕ್ಲಿಕ್ ಮಾಡಿಕೊಂಡು ಮೋರ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ ನಾವು. ಶೋ ಮೋರ್ನ ಕೆಳಗಡೆ ತೋರಿಸುತ್ತೆ, ಡೀಟೇಲ್ಸ್ ಎಲ್ಲ ತೋರಿಸುತ್ತೆ.
ಮತ್ತು ನೋಡಿ, ಇದು altered content, yes or no, altered no. ಇದರಲ್ಲಿ ಯಾವುದೇ ರೋಬೋಟು ಅಥವಾ AI ಏನೂ ಆ ಥರ ಯಾವುದೋ I mean ಆ ಥರ ಯಾವುದು ಕಂಪ್ಯೂಟರೈಸ್ಡ್ ಏನೂ ಮಾಡಿಲ್ಲ. ಅಂದರೆ AI ಥರ ಯೂಸ್ ಮಾಡ್ಕೊಂಡು ಏನೂ ಮಾಡಿಲ್ಲ ನಾನು. ಆ ಥರ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇದೆಲ್ಲ ಹಂಗೆ ಕ್ಲಿಕ್ ಆಗಿರಲಿ, ಏನೂ ತೊಂದರೆ ಏನಿಲ್ಲ. ಆಟೋ ಕಾನ್ಸೆಪ್ಟ್ ಇಲ್ಲಿ ಟ್ಯಾಗ್ಸ್ ಅಂತಿದೆಯಲ್ಲ, ಟ್ಯಾಗ್ ಇದೇ ಮೇಯ್ನ್ ಟ್ಯಾಗು. ನಿಮ್ಮ ವಿಡಿಯೋ ಈ ಟ್ಯಾಗ್ ಮೇಲೆ ಡಿಪೆಂಡ್ ಆಗೋದು. ನಿಮ್ಮ ವಿಡಿಯೋ ಸರ್ಚ್ ಮಾಡೋದಕ್ಕೆ ನೀವು ಫಾರ್ ಎಕ್ಸಾಂಪಲ್ ನಾವು ಬಂದು ವಿಡಿಯೋ ಅಪ್ಲೋಡ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡೋದಲ್ಲ. ಸೊ ಇಲ್ಲೂ ಅಷ್ಟೇ, how to upload videos, how to create videos, ಅಥವಾ ನೀವು ಏನು ಟ್ಯಾಗ್ ಲೈನ್, ಆ ವಿಡಿಯೋ ಏನು ಸಂಬಂಧಪಟ್ಟಿದೆ ಆ ಟ್ಯಾಗ್ ಲೈನ್ನ ಕೊಡಬೇಕು. ಇವಾಗ how to upload video, how to make video, how to earn money in YouTube ಅಂತ ಇದನ್ನ ಟ್ಯಾಗ್ಸ್ನ ಕೊಡ್ತಾ ಹೋದರೆ, ಅಟ್ರಾಕ್ಟಿವ್ ಟ್ಯಾಗ್ಸ್ನ ನಾವು ಇಂಟ್ರೆಸ್ಟಿಂಗ್ ಆಗಿರೋ ಟ್ಯಾಗ್ಸ್ನ ಕೊಡ್ತಾ ಹೋದರೆ, ನಾವು ಸರ್ಚ್ ಮಾಡೋರು ಅದನ್ನ ಟೈಪ್ ಮಾಡಿದ್ರೆ ಟಕ್ ಅಂತ ನಮ್ಮ ವಿಡಿಯೋ ಶೋ ಆಗುತ್ತೆ. ಓಕೆನಾ? ಈ ಟ್ಯಾಗ್ಸ್ ಅಂತ ಇವಾಗ ಸುಮ್ಮನೆ ನಾನು how to upload video on YouTube in Kannada ಅಂತ ಹೊಡಿತೀನಿ. ಯಾಕಂತ ಹೇಳಿದ್ರೆ how to upload video in videos in Kannada ಅಂದರೆ ಕನ್ನಡದಲ್ಲಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಅಲ್ವಾ? ಮೀನ್ ನಾವು ನೀವು ವೀಡಿಯೋ ಸರ್ಚ್ ಮಾಡ್ತಾಯಿದ್ರೆ ನಿಮಗೆ ಇಂಗ್ಲೀಷ್ ಗೊತ್ತಾಗಲ್ಲ, I mean ಬೇರೆ ಯಾವುದು ಲ್ಯಾಂಗ್ವೇಜ್ ಗೊತ್ತಾಗಲ್ಲ, ಕನ್ನಡನೇ ಗೊತ್ತಿರೋದು ಅಂತ ಹೇಳಿದ್ರೆ ಈ ರೀತಿ ಟೈಪ್ ಮಾಡಿದ್ರೆ ಇನ್ ಕನ್ನಡ ಅಂತಂದರೆ ಕನ್ನಡ ವಿಡಿಯೋದಲ್ಲಿ ಯಾರು ವಿಡಿಯೋ ಮಾಡಿದಾರೋ ಆ ವಿಡಿಯೋಸು ಬರುತ್ತೆ. ಓಕೆನಾ? ಸೊ ಈ ಥರ ಅಟ್ರಾಕ್ಟಿವ್ ಟ್ಯಾಗ್ಲೈನ್ ಕೊಡಬೇಕು. ಓಕೆನಾ? ಮತ್ತು ಇವಾಗ ನೆಕ್ಸ್ಟು ವಿಡಿಯೋ ಲ್ಯಾಂಗ್ವೇಜ್, ಇದು ಯಾವ ಯಾವ ಲ್ಯಾಂಗ್ವೇಜು ವಿಡಿಯೋ ನೀವು ಮಾಡ್ತಾ ಇರೋ ವಿಡಿಯೋ ಯಾವ ಲ್ಯಾಂಗ್ವೇಜು ಅಂತ ಕೊಡಬೇಕು. ಇವಾಗ ನಾವು ಈಗ ಸರ್ಚ್ ಮಾಡಿದ್ರೆ ಕೆಲವು ಕ್ಲಿಕ್ ಮಾಡಿದ್ರೆ ನಮ್ಗೆ ಬರುತ್ತೆ ಯಾವುದು ಯಾವ ಲ್ಯಾಂಗ್ವೇಜು, ಇಂಗ್ಲೀಷಾ, ಇಟಾನ, ಹಿಂದಿನ, ಎಲ್ಲ ಲ್ಯಾಂಗ್ವೇಜು ಬರುತ್ತೆ. ನಾವು ಕನ್ನಡ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿಕೊಂಡೆ, Language Kannada, recording date ಇವತ್ತೇ ರೆಕಾರ್ಡ್ ಮಾಡ್ತಾಯಿರೋದು ಅಂದ್ಕೊಳ್ಳಿ, December 12 record ಮಾಡ್ತಾಯಿರೋದು, ರೆಕಾರ್ಡಿಂಗ್ ಡೇಟ್. ಓಕೆನಾ? ನಿಮಗೆ ನೋಡಿಸ್ಕೊಡ್ತೀನಿ. ಲ್ಯಾಂಗ್ವೇಜು, ರೆಕಾರ್ಡ್ ಡೇಟು, ಲೊಕೇಶನ್ ಅದೇನು ಇಂಪಾರ್ಟೆಂಟ್ ಅಲ್ಲ ಬಿಡಿ, ಇದೆಲ್ಲ ಯಾವುದು ಇಂಪಾರ್ಟೆಂಟ್ ಅಲ್ಲ. ಲೈಸೆನ್ಸ್ದು, ಲೈಸೆನ್ಸ್ ಅಂದರೆ ಸ್ಟ್ಯಾಂಡರ್ಡ್ ಯೂಟ್ಯೂಬ್ ಲೈಸೆನ್ಸ್ ಅಂತಲೇ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ಮತ್ತು allow embedding, allow public to subscription feed ಅಂದರೆ ನೋಟಿಫಿಕೇಷನ್ ಹೋಗಬೇಕು ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ಇದು ಹಂಗೆ ಇಲ್ಲಿ ಇದು ಯಾವ ರೀತಿ ವಿಡಿಯೋ, ಕ್ಯಾಟಗರಿ ಆಫ್ ವಿಡಿಯೋ, ಇದು ಬಂದು ಆಟೋ ಆನ್ ವೆಹಿಕಲ್ ವಿಡಿಯೋಸಾ ಅಥವಾ ಕಾಮಿಡಿ ವಿಡಿಯೋನಾ, ಎಜುಕೇಷನ್ ವಿಡಿಯೋನಾ, ಎಂಟರ್ಟೈನ್ಮೆಂಟ್ ವಿಡಿಯೋನಾ ಅಂತ ಎಲ್ಲ ಕ್ಯಾಟಗರಿ ಇರುತ್ತೆ. ಸೊ ನಮ್ಮದು ಎಜುಕೇಷ್ನಲ್ ವಿಡಿಯೋ ಅಲ್ವಾ, ಅದು ಯೂಟ್ಯೂಬ್ನ ಹೆಂಗೆ ಅಪ್ಲೋಡ್ ಮಾಡೋದು ಅನ್ನೋದು ಎಜುಕೇಷನ್ ಕೊಡ್ತಾರೆ ವಿಡಿಯೋ, ಅದು ಎಜುಕೇಷನ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಎಜುಕೇಷನ್ ಅಂತ ಕ್ಲಿಕ್ ಆಯಿತು, ಕರೆಕ್ಟಾ?
ಹಾಗೆ ಕ್ಲಿಕ್ ಮಾಡ್ಕೊಳ್ಳೋಣ, ಕೆಳಗಡೆ ಹೋಗೋಣ. ಕಮೆಂಟ್ಸ್ ಅಂತಿದೆಯಲ್ಲ, ಕಮೆಂಟ್ ಆನ್ ಆಗಿರಲ್ಲ, ಆಫ್ ಆಗಿಲ್ಲ. ನೀವು ಕಮೆಂಟ್ ಮಾಡೋದಕ್ಕೆ ಆಪ್ಷನ್ಸು ಆನ್ ಆಗಿಲ್ಲ, ಆಫ್ ಆಗಿಲ್ಲ ಅಂತ ಆನ್ ಮಾಡ್ಕೊಳ್ಳಿ. ಶೋನು ಕೊಟ್ಕೊಳ್ಳಿ, ಕ್ಲಿಕ್ ಮಾಡ್ಕೊಳ್ಳಿ. Show how many views and likes ಅಂದರೆ ನಿಮ್ಗೆ ಗೊತ್ತಾಗಬೇಕಲ್ವಾ ಎಷ್ಟು ಲೈಕ್, ನನಗೂ ಗೊತ್ತಾಗಬೇಕು, ನಿಮಗೂ ಗೊತ್ತಾಗಬೇಕು ಎಷ್ಟು ಲೈಕ್ ಬಂದಿದೆ, ಎಷ್ಟು ಕಮೆಂಟ್ ಆಗಿದೆ ಅಂತ. ಅದು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಇನ್ಫಾರ್ಮೇಷನ್ ಗೊತ್ತಾಯ್ತಾ? ಏನೇನು ಹಾಕಿದ್ರಿ ಅಂತ ಒಂದು ಗ್ಲ್ಯಾನ್ಸ್ ಮಾಡ್ಬಿಡೋಣ ಒಂದು ಸತಿ ನೋಡೋಣ. ಫಸ್ಟು ನಾವು ಟೈಟಲ್ ಬರ್ಕೊಂಡ್ರಿ, ಆಮೇಲೆ ಡಿಸ್ಕ್ರಿಪ್ಷನ್ ಬರ್ಕೊಂಡ್ರಿ, ಆಮೇಲೆ ಥಂಬ್ನೈಲ್ ಕ್ರಿಯೇಟ್ ಮಾಡ್ಕೊಂಡ್ರಿ. ಅದಾದಮೇಲೆ ಇದು ಮಕ್ಳಿಗೆಲ್ಲ ನೋ ಅಂತ ಕ್ಲಿಕ್ ಮಾಡ್ಕೊಳ್ರಿ. ಅದಾದಮೇಲೆ ಇದ್ರಲ್ಲಿ ಏನಾದರೂ AI use ಮಾಡ್ಕೊಂಡು ಏನಾದ್ರು ಫೋಟೋಜಸ್ ಇದೆಯಾ, ಇಲ್ಲ ನೋ. ಮತ್ತು ಇದೆಲ್ಲ ಹಿಂಗೆ ಕ್ಲಿಕ್ ಮಾಡ್ಕೊಳ್ಳಿ, ಏನು ತೊಂದರೆ ಏನಿಲ್ಲ. ಮತ್ತು ಟ್ಯಾಕ್ಸ್, ಇಂಪಾರ್ಟೆಂಟ್ ಟ್ಯಾಕ್ಸ್ ಕೊಡಬೇಕು, ಟ್ಯಾಕ್ಸ್ ಕೊಡಿ, ಅಟ್ರಾಕ್ಟಿವ್ ಆಗಿರೋ tags. How to make in video in Kannada, how to earn money in YouTube in Kannada ಅಂತ ಹೊಡೀರಿ. ಅದೇ ಅಷ್ಟು ಅಟ್ರಾಕ್ಟಿವ್ ಆಗಿ ನಮ್ಮ ಟ್ಯಾಗ್ ಲೈನ್ ಇದ್ದರೆ ಯೂಟ್ಯೂಬ್ ಬೇರೆಯವ್ರಿಗೆ ನೋಟಿಫಿಕೇಷನ್ ಹೋಗುತ್ತೆ, ಅಂದರೆ ಸರ್ಚ್ ಮಾಡಿದ ತಕ್ಷಣ ನಿಮ್ಮ ವೀಡಿಯೋ ಸಿಗುತ್ತೆ, ಓಕೆನಾ. ಲ್ಯಾಂಗ್ವೇಜು ಕನ್ನಡ, ರೆಕಾರ್ಡಿಂಗ್ ಡೇಟ್ ಕೊಟ್ಟಿದ್ದೀನಿ. ಇದೆಲ್ಲ ಇದು ನೋಟಿಫಿಕೇಷನ್ ಹೋಗಬೇಕು ಅಂತ ಅಲೋ ಕೊಟ್ಕೊಳ್ಳಿ, ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಯಾವ ಕ್ಯಾಟಗರಿ ಮೇನು, ಇದು ಯಾವ ಕ್ಯಾಟಗರಿಗೆ ಬರುತ್ತೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಎಜುಕೇಷನ್ ಕ್ಯಾಟಗರಿ. ಅದಾದಮೇಲೆ ಕಮೆಂಟ್ ಆನ್ ಮಾಡ್ಕೊಳ್ಳಿ, ಓಕೆನಾ. ಸೊ ಇಷ್ಟು ಇನ್ಫಾರ್ಮೇಷನ್ನು ಗೊತ್ತಾಯಿತು, ಓಕೆನಾ. ಇದಾದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ಇನ್ನೂ ಆಪ್ಷನ್ಸ್ ಇದೆ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊತೀನಿ. ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಇನ್ನೂ ನೆಕ್ಸ್ಟ್ ಪೇಜ್ಗೆ ಹೋದರೆ ನಿಮ್ಗೆ ಇಲ್ಲಿ ಗೊತ್ತಾಯ್ತಾ, ಮಾನಿಟೈಸೇಷನ್ ಫಸ್ಟು ಡೀಟೇಲ್ಸ್ ಕೊಟ್ಟಾಯಿತು. ನೆಕ್ಸ್ಟು ಮಾನಿಟೈಸೇಷನು, ಅದಾದಮೇಲೆ ವಿಡಿಯೋ ಎಲಿಮೆಂಟ್ಸು, ಅದಾದಮೇಲೆ ಚೆಕ್ಕಿಂಗು, ಅದಾದಮೇಲೆ ವಿಸಿಬಲ್ಲು. ಇದೆಲ್ಲ ಇಷ್ಟು ಫಿಲ್ ಮಾಡಬೇಕು ನೀವು ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ. ಇವಾಗ ನಾವು ಡೀಟೇಲ್ನ ಕಂಪ್ಲೀಟ್ ಮಾಡಿದ್ದೀವಿ, ಡೀಟೇಲ್ಸ್ನ, ಓಕೆನಾ. ಇವಾಗ ಮಾನಿಟೈಸೇಷನ್ಗೆ ಬಂದಿದ್ವಿ. ಮಾನಿಟೈಸೇಷನ್ ಅಂತ ಹೇಳಿದ್ರೆ ನಿಮ್ಮ ವಿಡಿಯೋ, ನಿಮ್ಮ ವಿಡಿಯೋದಲ್ಲಿ ದುಡ್ಡು, ನಿಮ್ಮ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ದುಡ್ಡು ಬರಬೇಕಾ, ಎಸ್ ಆರ್ ನೋ ಅಂತ ಕೊಟ್ಟು ನೋಡಿ. ಮಾನಿಟೈಸೇಷನ್ ಆನ್ ಆಗಬೇಕಾ ಬೇಡವಾ, ಅಂದರೆ ನಿಮ್ಗೆ ಈ ವಿಡಿಯೋದಿಂದ ದುಡ್ಡು ಸಂಪಾದನೆ ಮಾಡಬೇಕಾ ಬೇಡ ಅಂತ ನಾನು ಎಸ್ ಅಂತ ಕೊಟ್ಕೊಳ್ಳಿ. ಇದು ಬಂದು ಹೇಳ್ತೀನಿ ನಿಮಗೆ, ಇದು ಈ ಆಪ್ಷನ್ ಬಂದು ನೀವು ಯಾರ್ಯಾರಿಗೆ ಬರುತ್ತೆ ಯಾರ್ಯಾರಿಗೆ ಬರೋಲ್ಲ ಅಂತ ಆಮೇಲೆ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಓಕೆ, ಇವಾಗ ನನಗೆ ಬೇಕು ಈ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಂಗೆ ದುಡ್ಡು ಸಂಪಾದನೆ ಮಾಡಬೇಕು, ಎಸ್ ಆನ್ ಮಾಡಿಕೊಂಡು ಡನ್ ಕೊಟ್ಕೊತೀನಿ. ಇವಾಗ ಇದನ್ನು ಮುಗೀತು, ಈ ಆಪ್ಷನ್ ಮುಗೀತು, ಸೆಕೆಂಡ್ ಆಪ್ಷನ್ ಮುಗೀತು. Next third option ads and ಕಾಣಿಸ್ತಿದೆಯಾ, ads and suitability ಅಂತ ನೆಕ್ಸ್ಟ್ಗೆ ಹೋಗ್ಬಿಡೋಣ.
ನೆಕ್ಸ್ಟ್ ಮೂರನೇ ಆಪ್ಷನ್ನು. ಮೂರನೇ ಆಪ್ಷನ್ನು ಇದೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಇದೆಲ್ಲ ಫಾಲೋ ಮಾಡಿದ್ದೀವಿ, ಇದೆಲ್ಲ ಫಾಲೋ ಮಾಡ್ತಾ ಇದ್ದೀವಿ ಅಂತ ನೀವು ಒಂದ್ಸತಿ ಓದ್ಕೋಬೇಕಾಗ, ಅಂದರೆ ಒಂದ್ಸತಿ ಅದೆಲ್ಲ ಓದ್ಕೊಳ್ಳಿ, ಓಕೆನಾ? ಎಸ್, ನಾವು ಕ್ಲೀನ್ ಇದನ್ನು ಯಾವುದು ನಾವು ಸೆನ್ಸಿಟಿವ್ ಈವೆಂಟ್ ಅಂತ ಯಾವುದೂ ಇಲ್ಲ, ನನ್ ಆಫ್ this above ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಕೊಟ್ಕೊಳ್ಳೋಣ. ಇವಾಗ ಚೆಕ್ಕಿಂಗ್ ಮಾಡುತ್ತೆ, ಓಕೆನಾ? ಚೆಕ್ಕಿಂಗ್ ಮಾಡಾದಮೇಲೆ ನೆಕ್ಸ್ಟ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ, ಎಲಿಮೆಂಟ್. ಅಯ್ಯೋ, ಈಗ ಈ ಮೂರನೇ ಆಪ್ಷನು ಆಯಿತು. ಇವಾಗ ನಾಲ್ಕನೇ ಆಪ್ಷನ್ನು ಎಲಿಮೆಂಟ್ ಅಂತ, ವಿಡಿಯೋ ಎಲಿಮೆಂಟ್ಸ್ ಅಂತ, ಓಕೆನಾ? ವಿಡಿಯೋ ಎಲಿಮೆಂಟ್ಸ್ ಅಂತ ನೆಕ್ಸ್ಟ್ ಅಲ್ಲಿಗೆ ಹೋಗಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿದ್ರೆ ಬರುತ್ತದು. ಹಾಂ, ವಿಡಿಯೋ ಎಲಿಮೆಂಟ್ಸು. ಸೊ ನಿಮಗೆ ಈ ವಿಡಿಯೋ ಎಲಿಮೆಂಟ್ಸಲ್ಲೂ ಅಷ್ಟೊಂದು ಡೀಟೇಲ್ಸ್ ಏನು ಬೇಡ ಸದ್ಯಕ್ಕೆ, ಬೇಸಿಕ್ಕಾಗೆ ಇದನ್ನು ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ನಾನು, ಓಕೆನಾ? ನೆಕ್ಸ್ಟ್ ಕ್ಲಿಕ್ ಮಾಡ್ತೀನಿ. ಈಗ ಐದನೇ ಸ್ಟೇಜು ಏನು ವಿಸಿಬಿಲಿಟಿ ಅಂತ ಮೀನ್ ಚೆಕ್ಕಿಂಗ್ ಅಂತ ಬರುತ್ತೆ. ಎಷ್ಟು ಸ್ಟೇಜ್ ಆಯಿತು? 1 2 3 4 5, ಫಿಫ್ತ್ ಸ್ಟೇಜ್ ಅಲ್ಲ. ಫಿಫ್ತ್ ಸ್ಟೇಜನ್ನು ಆಯಿತು, ಚೆಕ್ಕಿಂಗು ಆಗಿದೆ. ಯಾವುದೇ ರೀತಿಯಾದ ಕಾಪಿರೈಟು ಅಂದರೆ ಬೇರೆ ವಿಡಿಯೋ ಕದ್ದು ಮಾಡ್ತಾಯಿಲ್ಲ, ಅಥವಾ ಬೇರೆ ಏನಾದರೂ ಏನೋ ತಡೆ ಹಿಡಿಯುವಂಥ ವಿಡಿಯೋಸ್ ಇಲ್ಲ ಅಂತ ಗೊತ್ತಾಗುತ್ತೆ ಯೂಟ್ಯೂಬ್ಗೆ. ನೋಡಿ, ತೋರಿಸ್ತೀನಿ ನೋಡಿ ಇಲ್ಲಿ, Checking complete, no issue found ಅಂತ ಬಂತಲ್ವಾ? ಹಂಗೆ ಬಂದರೆ ಈ ವಿಡಿಯೋದಲ್ಲಿ ಯಾವುದೇ ರೀತಿಯಾದ ಕಾಪಿರೈಟು, ಬೇರೆ ಕದ್ದಿರೋ ಸಾಂಗು ವಿಡಿಯೋ ಆಗಲಿ ಇಲ್ಲ, ಇವ್ರದ್ದು ಸ್ವಂತ ವಿಡಿಯೋ ಅಂತ ಗೊತ್ತಾಗುತ್ತೆ ಚೆಕ್ಸಲ್ಲಿ, ಓಕೆನಾ? ಇವಾಗ ನೆಕ್ಸ್ಟು ಆರನೇ ಸ್ಟೇಜು ವಿಸಿಬಿಲಿಟಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ಆರನೇ ಸ್ಟೇಜು ವಿಸಿಬಿಲಿಟಿಗೆ ಹೋಗ್ಬಿಡೋಣ. ಇಲ್ಲಿ ಲಾಸ್ಟ್ ಸ್ಟೇಜ್ ಇದು, ಓಕೆನಾ? ಲಾಸ್ಟ್ ಸ್ಟೇಜಲ್ಲಿ ಇವಾಗ ವಿಡಿಯೋನ ಪ್ರೈವೇಟಲ್ಲಿ ಇಡ್ಲಾ, ಅದೇ ಪ್ರೈವೇಟ್ ಅಂದರೆ ನೀವು ಮಾತ್ರ ನೋಡೋಕ್ಕಾಗೋದು, ಬೇರೆ ಯಾರೂ ನೋಡೋಕ್ಕಾಗಲ್ಲ. ಅಥವಾ ಪಬ್ಲಿಕ್ಕಲ್ಲಿ ಇಡ್ಲಾ, ಪಬ್ಲಿಕ್ ಅಂತ ಕ್ಲಿಕ್ ಮಾಡಿ ನಾವು ಕೆಳಗಡೆ ಬಂದು ಇಲ್ಲಿ ಪಬ್ಲಿಷ್ ಅಂತ ಕೊಟ್ಟರೆ, ಪಬ್ಲಿಷ್ ಅಂತ ಕಾಣಿಸ್ತಿದೆಯೇ ಕೆಳಗಡೆ, ಪಬ್ಲಿಷ್ ಅಂತ ಕೊಟ್ಟರೆ ವಿಡಿಯೋ ಪಬ್ಲಿಕ್ ಆಗುತ್ತೆ. ಸೊ ನಿಮ್ಮ ಚಾನಲ್ ನಾನು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆವಾಗ ನಾನು ನಿಮ್ಮ ವಿಡಿಯೋನ ನೋಡ್ಬೋದು. ಅರ್ಥ ಆಯ್ತಾ? ಇಲ್ಲಿ ಪ್ರೈವೇಟ್ ಅಂತಿದ್ರೆ ಪ್ರೈವೇಟ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಸೇವ್ ಮಾಡಿಕೊಂಡ್ರೆ ನೀವು ಮಾತ್ರ ನೋಡೋಕ್ಕಾಗೋದು ವಿಡಿಯೋ. ಪಬ್ಲಿಕ್ ಅಂತ ಕೊಟ್ಟರೆ ಯೂಟ್ಯೂಬಲ್ಲಿ ಹೋಗಿ ಪಬ್ಲಿಷ್ ಆಗುತ್ತೆ. ಸೊ ಆವಾಗ ನಿಮ್ಮ ವಿಡಿಯೋನ ನಾವು ನೋಡ್ಬೋದು, ಓಕೆನಾ? ಅರ್ಥ ಆಯ್ತಾ? ಸೊ ಇವಾಗ ನಾನು ಪಬ್ಲಿಕ್ ಅಂತ ಕೊಡೋದಿಲ್ಲ, ಯಾಕಂದರೆ ನಾನು ಇದು ಸುಮ್ಮನೆ ವಿಡಿಯೋ ಮಾಡಿರೋದು. ಪಬ್ಲಿಕ್ ಅಂತ ಕೊಟ್ಟರೆ ನನ್ನ ವಿಡಿಯೋ Gold Janardhan video ಅಲ್ಲಿ ಈ ವಿಡಿಯೋ ಪಬ್ಲಿಷ್ ಆಗಿಬಿಡುತ್ತೆ. ಸೊ ಅವಾಗ ನೀವು ನನ್ನ ವಿಡಿಯೋ ನೋಡ್ಬೋದು, ಓಕೆನಾ? ಸೊ ಫ್ರೆಂಡ್ಸ್, ಇವಾಗ ನಿಮಗೆ ಗೊತ್ತಾಯಿತು ಹೆಂಗೆ how to upload a video in YouTube ಅಂತ ಅರ್ಥ ಆಯ್ತಲ್ವಾ? ಸೊ ಇವಾಗ ಹೆಂಗೆ ಮನಿ ದುಡ್ಡು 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 ಸಂಪಾದನೆ ಮಾಡ್ಬೋದು ಯೂಟ್ಯೂಬಲ್ಲಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ರೂಲ್ಸ್ ಆ್ಯಂಡ್ ಯೂಟ್ಯೂಬ್ದೇ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಅದನ್ನ ಫಾಲೋ ಮಾಡಬೇಕು. ಸೊ ನಿಮಗೆ ಏನೇನು ಯೂಟ್ಯೂಬ್ I mean ಎಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು, ಮತ್ತು ಹಿಂಗೆ ಎಲಿಜಿಬಿಲಿಟಿ ಏನು, ಇವಾಗ ದುಡ್ಡು ಸಂಪಾದನೆ ಮಾಡ್ಬೋದು ಕರೆಕ್ಟು, ಅದಕ್ಕೇನಾದರೂ ಎಲಿಜಿಬಿಲಿಟಿ ಇರಬೇಕಲ್ಲ ನಾ ದುಡ್ಡು ಸಂಪಾದನೆ ಮಾಡೋದಕ್ಕೆ. I mean ಇಮಿಡಿಯೇಟಾಗಿ ಹಾಕಿದ ತಕ್ಷಣ ದುಡ್ಡು ಬರುತ್ತಾ? ಇಲ್ವಲ್ಲ, ಅದಕ್ಕೇನಾದರೂ ರೂಲ್ಸ್ ಎಲ್ಲ ಇರುತ್ತಲ್ವಾ, ಏನೇನೋ ಅಂತ ಹೇಳ್ತೀನಿ. ಮತ್ತು ಯೂಟ್ಯೂಬ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಏನೇನು ಕ್ರೈಟೀರಿಯಾ ಇದೆ, ಯಾರು ಎಲಿಜಿಬಲ್ ಆಗ್ತಾರೆ ದುಡ್ಡು ಸಂಪಾದನೆ ಮಾಡೋದಕ್ಕೆ, ಎಷ್ಟು ಸಂಪಾದನೆ ಮಾಡ್ಬೋದು, ಎಲ್ಲ ಈ ಡೀಟೇಲ್ಸ್ ಕೊಡಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ರೂಲ್ಸ್ ಅಂತ ಟೈಪ್ ಮಾಡಿ. ಸೊ ನನಗೆ ರೂಲ್ಸ್ ಅಂತ ಜಾಸ್ತಿ ಕಮೆಂಟ್ ಬಂದರೆ ನಾನು ನೆಕ್ಸ್ಟ್ ಯೂಟ್ಯೂಬ್ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ಯೂಟ್ಯೂಬಲ್ಲಿ ಹೆಂಗೆ ದುಡ್ಡು ಮಾಡ್ಬೋದು, ಎಷ್ಟು ದುಡ್ಡು ಮಾಡ್ಬೋದು, ಅವ್ರ ರೂಲ್ಸ್ ಎಲ್ಲ ಏನು, ರೆಗ್ಯುಲೇಷನ್ಸ್ ಎಲ್ಲ ಏನು ಅನ್ನೋದನ್ನ ಕಂಪ್ಲೀಟಾಗಿ ಡೀಟೇಲಾಗಿ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ನನಗೆ ಕಮೆಂಟಲ್ಲಿ ರೂಲ್ಸ್ ಅಂತ ಟೈಪ್ ಮಾಡಿ, ಆವಾಗ ನಂಗೆ ಗೊತ್ತಾಗುತ್ತೆ ಓಕೆ ಜಾಸ್ತಿ ಜನಕ್ಕೆ ಯೂಟ್ಯೂಬಲ್ಲಿ ಏನೇನು ರೂಲ್ಸ್ ಇದೆ ದುಡ್ಡು ಸಂಪಾದನೆ ಮಾಡೋದಕ್ಕೆ ಅಂತ ತಿಳ್ಕೊತೀನಿ. ಕಮೆಂಟಲ್ಲಿ ರೂಲ್ಸ್ ಅಂತ ಟೈಪ್ ಮಾಡಿ, ಆವಾಗಲೇ ನಾನು ವಿಡಿಯೋ ಮಾಡೋದು, ಓಕೆನಾ? Next video. So friends, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ. ಸೊ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ bye, take care, thank you.